ಕೊಟ್ಟನೋ ನನಗ ಯಾತಿ. ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತಿ. ಸುಳ್ಳಿ ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ. ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತಿ. ಸುಳ್ಳಿ ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ.
ಕಂಬಳಿ ಕೊಟ್ಟನು ನನಗ ಎತ್ತಿ, ಸುಳ್ಳೆ ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ.
ಅಮಸದ ಕಂಬಳಿ
ಕೊಟ್ಟನು ನನಗ ಎತ್ತಿ, ಸುಳ್ಳೆ ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ.
ತಂದೆ ಕಂಬಳಿ ಕೊಟ್ಟನೋ ನನಗ ಯಾತಿ. ಸುಳ್ಳಿ ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ. ಅಮಸದ ಕಂಬಳಿ ಕೊಟ್ಟನೋ ನನಗ ಯಾತಿ. ಸುಳ್ಳಿ ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ.
ಕಂಬಳಿ ಕೊಟ್ಟನು ನನಗ ಎತ್ತಿ, ಸುಳ್ಳು ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ.
ಅಮಸದ ಕಂಬಳಿ
ಕೊಟ್ಟನು ನನಗ ಎತ್ತಿ, ಸುಳ್ಳು ಹೈರಾಣಗ ಬ್ಯಾಡೋ ಬೆನ್ನ ಹತ್ತಿ.
ಮಂಗರಾಯ ಮೇಲ ನಾಡಕ ಹೋದವೋರೋರ ಸೂತಿ. ಸಿಟ್ಟಿಗೆರಿಯೊಂದು ಸಿದ್ದಂದ ಕೈದಾದು ನ್ಯಾತಿ. ಮಂಗರಾಯ ಮೇಲ ನಾಡಕ ಹೋದವೋರೋರ ಸೂತಿ. ಸಿಟ್ಟಿಗೆರಿಯೊಂದು ಯಾವುದು ಸಿದ್ಧದ ಕೈದಾದು ನ್ಯಾತಿ. ಬಿಡುದಿಲ್ಲ ಬೇಕಾದಾಗ ಕಂಬಳಿ ತರ್ತೇನೋ ಯಾತಿ. ಹೌದು ಸಿದ್ಧ ಅವಸರದಿಂದ ಶೈಲ್ಯ ತೇಜಿ ಮ್ಯಾಲ ಕುಂತಿ. ಬಿಡುದಿಲ್ಲ ಬೇಕಾದಾಗ ಕಂಬಳಿ ತರ್ತೇನೋ ಯಾತಿ. ಹೌದು ಸಿದ್ಧ ಅವಸರದಿಂದ ಶೈಲ್ಯ ತೇಜಿ ಮ್ಯಾಲ ಕುಂತಿ.
ಕಂಬಳಿ ಕೊಟ್ಟನು ನನಗ ಯಾತೆ, ಸುಳ್ಳು ಹೈರಾಣಾಗಬೇಡ ಬೆನ್ನ ಹತ್ತಿ.
ಸುಳ್ಳೆ ಹೈರಾಣಗಬೇಡು ಬೆನ್ನ ಹತ್ತಿ. ಹಮಸದ ಕಂಬಳಿ
ಕೊಟ್ಟನು ನನಗ ಯಾತೆ, ಸುಳ್ಳು ಹೈರಾಣಾಗಬೇಡ ಬೆನ್ನ ಹತ್ತಿ.
ಸುಳ್ಳೆ ಹೈರಾಣಗಬೇಡು ಬೆನ್ನ
ಮಿರ್ಜಿಗೆ ಮೀರಾಸ ಬಂದು ನನ್ನ ಮುಂದೆ ಹೇಳಬ್ಯಾಡೋ ಕತಿ.
ಮಿರಜ್ಗೆ ಮೀರಾ ಸಾಹೇಬ್ ಹಂತಿಲಿ ಹೋದ ಮಂಗರಾಯ.
ಯಾರು? ಹಾ ಹಾ.
ಅವನು ಮಸೂತಿಗೆ ಹೋಗಿ ಹೇಳ್ತಾನ, ನಮ್ಮ ತಮ್ಮ ನನ್ನ ಕಂಬಳಿ ಕಸ್ಕೊಂಡು ಬರ್ಬೇಕಂತ ಹೇಳಿ ಹಿಂದೆ ಬರ್ಲಕ್ಕ ಅವನಿಗೆ ಏನಾರ ಹೇಳಿ
ಏನತ್ತ? ಹಿಂದ ಬೇನ್ ಹತ್ಯಾನ ಹೊಳ್ಳಿ ಹಚ್ಚುಗುಟ್ಟು
ಹೊಳ್ಳಿ ಹಚ್ಕೊಟ್ಟಂತ ಹೇಳಿ ಅವನ ಮುಂದೆ ಹೇಳ್ತಾನ.
ಹಾ ಹಾ.
ಅವಾಗ ಮೀರಾ ಸಾಹೇಬ್ ಹೇಳ್ತಾನ, ನನಗೆ ನಮಾಜ್ ಬೀಳು ಟೈಮ್ ಆಗ್ಯದ, ನೀನು ಕತ್ತಿ ಹೇಳ್ಬೇಡ, ನನ್ನ ಮಸೂತಿ ಅಂದ ಮೊದಲು ನೀ ಹೇಳತ್ ಹೇಳ್ತಾನ.
ಏನಂತ? ಹಂಗ.
ಮಿರ್ಜಿಗೆ ಮೀರಾಸ ಬಂದು ಹೇಳ್ಬ್ಯಾಡೋ ನನ್ನ ಮುಂದೆ ಕತಿ.
ಹೌದು.
ಮಾತ್ ಕೇಳಿ ಮಂಗರಾಯ ಬಿಟ್ಟೋದವನ ಮಸೂತಿ.
ಮಸೂತಿ
ಮಿರ್ಜಿಗೆ ಮೀರಾಸ ಬಂದು ನನ್ನ ಮುಂದೆ ಹೇಳಬ್ಯಾಡೋ ಕತಿ.
ಹೇಳಬ್ಯಾಡೋ ಕತ್ತಿ
ಮಾತ್ ಕೇಳಿ ಮಂಗರಾಯ ಬಿಟ್ಟದವನ ಮಸೂತಿ.
ಮಸೂತಿ
ಸದ್ದಲ್ಗ ಗ್ರಾಮದಾಗಿದ್ದ ಶಮಿನ ಮೇರನ ವಾಸ್ತಿ. ರಾಯಣ ಕಂಬಳಿ ನೈತಿದೋ ದಿನಂ ಪ್ರತಿ. ಸದ್ದಲ್ಗ ಗ್ರಾಮದಾಗಿದ್ದ ಶಮಿನ ಮೇರನ ವಾಸ್ತಿ. ರಾಯಣ ಕಂಬಳಿ ನೈತಿದೋ ದಿನಂ ಪ್ರತಿ.
ಕಂಬಳಿ
ಕಂಬಳಿ ಕೊಟ್ಟನು ನನಗ
ಎತ್ತೆ ಹೈರಾಣಾಗಬೇಡ ಬೆನ್ನ ಹತ್ತಿ.
ಸುಳ್ಳೆ ಹೈರಾಣಗಬೇಡು ಹಮಸದ ಕಂಬಳಿ ಕೊಟ್ಟನು ನನಗ
ಎತ್ತೆ ಸುಳ್ಳು ಹೈರಾಣಾಗಬೇಡ ಬೆನ್ನ ಹತ್ತಿ.
ಸುಳ್ಳೆ ಹೈರಾಣಗಬೇಡು ಬೆನ್ನ
ಯಾವರ ಸಿದ್ಧ ಪುರುಷನಿ ಹಿಂಗ್ಯಾಕ ಬಾಡ್ಯಾದ ಮೋತಿ.
ಹಿಂಗ್ಯಾಕ ಬಾಡ್ಯಾದ ಮೋತಿ
ನಾಡ ಗೌಡನ ಮಕ್ಕಳದು ನಾಡ ಮ್ಯಾಲ ಸಾರ್ಯದು ಕೀರ್ತಿ.
ನಾಡಿ ಮ್ಯಾಲೆ ಸಾರ್ಯಾದ ಕೀರ್ತಿ.
ಯಾವರ ಸಿದ್ಧ ಪುರುಷನಿ ಹಿಂಗ್ಯಾಕ ಬಾಡ್ಯಾದ ಮೋತಿ.
ಹಿಂಗ್ಯಾಕ ಬಾಡ್ಯಾದ
ನಾಡ ಗೌಡನ ಮಕ್ಕಳದು ನಾಡ ಮ್ಯಾಲ ಸಾರ್ಯದ ಕೀರ್ತಿ.
ನಾಡಿ ಮ್ಯಾಲೆ ಸಾರ್ಯ
ಹೌದು ಶತನ ತ್ಯಾಜ ಬರ್ತಿತ್ತ ಮಡಿವನ ಗುಳ್ತಿ. ಮಂಗರಾಯ್ಗ ಮರಿ ಮಾಡಿ ರಾಯಣ ಕಂಬಳಿ ನೈತಿ. ಹೌದು ಶತನ ತ್ಯಾಜ ಬರ್ತಿತ್ತ ಮಡಿವನ ಗುಳ್ತಿ. ಮಂಗರಾಯ್ಗ ಮರಿ ಮಾಡಿ ರಾಯಣ ಕಂಬಳಿ ನೈತಿ.
ಕಂಬಳಿ ಕೊಟ್ಟನು
ನನಗ ಎತ್ತೆ ಸುಳ್ಳು ಹೈರಾಣಾಗಬೇಡ ಬೆನ್ನ ಹತ್ತಿ.
ಸುಳ್ಳೆ ಹೈರಾಣಗಬೇಡು ಬೆನ್ನ ಹಮಸದ ಕಂಬಳಿ ಕೊಟ್ಟನು
ನನಗ ಎತ್ತೆ ಸುಳ್ಳು ಹೈರಾಣಾಗಬೇಡ ಬೆನ್ನ ಹತ್ತಿ.
ಸುಳ್ಳೆ ಹೈರಾಣಗಬೇಡು ಬೆನ್ನ
ಹೌದು ಸಿದ್ಧ ಅಲ್ಲಿಂದ ಹೈದಾದ ನೋಡಲಾರೆ ಕಣ್ಯಾತಿ.
ಕನ್ಯಾ
ಮಂಗರಾಯ ಸಿದ್ಧ ಸಿಗವಲ್ಲ ಮನದಾಗೈತು ಚಿಂತೆ. ಹೌದು ಸಿದ್ಧ ಅಲ್ಲಿಂದ ಹೈದಾದ ನೋಡಲಾರೆ ಕಣ್ಯಾತಿ.
ನೋಡಲ್ಲ ಕನ್ಯಾ
ಮಂಗರಾಯ ಸಿದ್ಧ ಸಿಗವಲ್ಲ ಮನದಾಗೈತು ಚಿಂತೆ.
ಹೊಡಮಳಿ ನೋಡುದರಾಗ ಮಂಗರಾಯದ ನಿಂತಿ, ಹೌದುತ್ತ ಬಂದ ಕೇಳತನ ಅಂಜಿಲ್ಯಕ ಕುಂತಿ. ಹೊಡಮಳಿ ನೋಡುದರಾಗ ಮಂಗರಾಯದ ನಿಂತಿ, ಹೌದುತ್ತ ಬಂದ ಕೇಳತನ ಅಂಜಿಲ್ಯಕ ಕುಂತಿ.
ಕಂಬಳಿ ಕೊಟ್ಟನು ನನಗ
ಎತ್ತೆ ಹೈರಾಣಗ ಬೇಡ ಬೆನ್ನ ಹತ್ತೆ.
ಸುಳ್ಳಿ ಹಮಸದ ಕಂಬಳಿ ಕೊಟ್ಟನು ನನಗ
ಎತ್ತೆ ಸುಳ್ಳು ಹೈರಾಣಗ ಬೇಡ ಬೆನ್ನ ಹತ್ತೆ.
ಕಂಬಳಿ ದರ ಮಾರ್ಗಿ ರಾಯಣ್ಣ ಹೇಳಿ ಸಮಜೂತಿ, ಸುತ್ತಲ ಶಮಿನ ಮೇರ ಹೇಳರೋ ನ್ಯಾಯ ನೀತಿ. ಕಂಬಳಿ ದರ ಮರ್ಗಿ ರಾಯಣ್ಣ ಹೇಳಿ ಸಮಜೂತಿ, ಸುತ್ತಲ ಶಮಿನ ಮೇರ ಹೇಳರೋ ನ್ಯಾಯ ನೀತಿ. ಅಲ್ಲಿಗೆ ನಾಡಿರು ಹೋಗೋದಿಬ್ಬರ ಜಡತಿ, ಸುಳ್ಳಿ ಜಗಳಾಡಿದರ ಸುಖ ಏನೈತಿ. ಅಲ್ಲಿಗೆ ನಾಡಿರು ಹೋಗು ನಾಗುದಿಬ್ಬರ ಜಡತಿ, ಸುಳ್ಳಿ ಜಗಳಾಡಿದರ ಸುಖ ಏನೈತಿ.
ಕಂಬಳಿ ಕೊಟ್ಟನು ನನಗ
ಎತ್ತೆ ಸುಳ್ಳು ಹೈರಾಣಗ ಬೇಡ ಬೆನ್ನ ಹತ್ತೆ.
ಹಮಸದ ಕಂಬಳಿ ಕೊಟ್ಟನು ನನಗ
ಎತ್ತೆ ಸುಳ್ಳು ಹೈರಾಣಗ ಬೇಡ ಬೆನ್ನ ಹತ್ತೆ.
ಕಂಬಳಿ ಒಳಗಿಟ್ಟು ಹಚ್ಚರ ಹೋದ ಬಾತಿ,
ಹೆಂಗ
ಹೆಂಗ?
ಏಳು ಬಾಕಲಿದ್ದು ಎಲ್ಲಿ?
ಹೌದು. ಸದ್ದಲ್ಗ ಗ್ರಾಮದಾಗ.
ಸದ್ದಲಗ ಗ್ರಾಮದಾಗ ಶಮನಾ ಮೀರಾನ ಮಸೂತಿ ಎಟ್ಟಿದ್ದು ಏಳು ಬಾಗಲಿದ್ದು.
ಹೌದು. ಏಳು.
ಅವಾಗ ಇವರಿಬ್ಬರಿಗೆ ಹೇಳ್ತಾನೆ, ಏಳು ಬಾಕಲು ತೆರೆದ ಕಂಬಳಿ ಒಳಗಿಡ್ತ, ಏಳು ಬಾಕಲಕ್ಕೆ ಕೀಲಿ ಹಾಕ್ತ, ನೀವಿಬ್ಬರು ಹೊರಗೆ ನಿಂದಿರ್ಬೇಕು.
ಏನಂತ? ಹೌದು. ಹಾ ಹಾ. ಹೌದು, ಕುಂಡ್ರ ಹೊರಗ.
ಯಾರ ಸತ್ಯ ನ್ಯಾಯ ಮಾಡಿ ತಂದಿರಿ ನಿಮ್ಮಪ್ಪನ ಕೈಲಿ ಕಂಬಳಿ,
ನಿಮ್ಮ ಅಪ್ಪ ಯಾರಿಗೆ ಕೊಟ್ಟದ್ದು ಖರೆ ಅದ.
ಖರೆ ಅದ. ಆ ಏಳು ಬಾಕಲು ತೆರೆದು ನಿಮ್ಮ ತೊಡಿ ಮ್ಯಾಗ ಕಂಬಳಿ ತಾನೇ ಬರ್ಬೇಕದು ಅಂದ್ರ ಅವರಂತ ನ್ಯಾಯ ಅಂತ ಹೇಳ್ತಾನ.
ಹೌದು. ಹಾ ಹಾ. ಹೆಂಗ?
ಕಂಬಳಿ ಒಳಗಿಟ್ಟು ಹಚ್ಚರ ಹೋದ ಬಾತಿ. ಏಳ ಬಾಗಿಲ ಮುಚ್ಚಿ ಕುಂತಾರೋ ನೀ ಚಿಂತೆ. ಮಂಗರನ ಸ್ವಾಧೀನೈತ ಕಂಬಳ್ಯಾಗಂತ ಶಕ್ತಿ ನೋಡಿ ಹೌದು ಸಿದ್ಧನ ಮನ ಮರಗತೈತಿ.
ನೋಡಿ ನನ್ನ ಮನಸ್ಸ
ಮಂಗರನ ಸ್ವಾಧೀನೈತ ಕಂಬಳ್ಯಾಗಂತ ಶಕ್ತಿ ನೋಡಿ ಹೌದು ಸಿದ್ಧನ ಮನ ಮರಗತೈತಿ.
ನೋಡಿ ನನ್ನ ಮನಸ್ಸ
ಕಂಬಳಿ ಕೊಟ್ಟನು ನನಗ ಏತೆ ಸುಳ್ಳಿ ಹೈರಾಣಾಗಬೇಡ ಬೆನ್ನ ಹತ್ತಿ.
ನನಗ ಏತೆ ಹೈರಾಣಾಗಬೇಡ ಬೆನ್ನ ಹತ್ತಿ.
ರಮಸದ ಕಂಬಳಿ ಕೊಟ್ಟನು ಏತೆ ಸುಳ್ಳಿ ಹೈರಾಣಾಗಬೇಡ ಬೆನ್ನ.
ಕೊಟ್ಟನು ನನಗ ಏತೆ ಸುಳ್ಳೆ ಹೈರಾಣಾಗಬೇಡ ಬೆನ್ನ ಹತ್ತಿ.
ಮಾಸ ಬಾಯಿ ಹಾಕ್ಯಾಳ ಮನದಾಗೊಂದ ಹುಜುತಿ.
ಮನದಾಗ ಒಂದು ಹೂಜಿ ಆಕಿ ಹೇಳ್ತಾಳ, ನನ್ನದೊಂದು ನೇಮದ, ನಂದೊಂದು ನೇಮದ, ನಾ ಅಡಿಗೆ ಮಾಡಿ ಎಲ್ಲರಿಗೆ ಉಣಸಾಕಿದ್ದೀನು
ಏನಂತ? ಹಾ ಹಾ. ಸಾಲ ಪಂಕ್ತಿಗೆ ಕುಂಡ್ರಿಸಿ ಎಡಿ ಮಾಡಿ ನೀಡ್ತಾ.
ಕುಂದ್ರಿಸಿ. ಯಾರ ಸತ್ಯ ನಡೆದಿರಿ ಅವ್ರ ಹೊಟ್ಯಾಗ ನನ್ನ ಅಡಿಗೆ ಅಮೃತ ಆಗ್ತದ
ಹಾ ಹಾ. ಏನೋ ಸತ್ಯದಿಂದ ನಡೆದ್ರ.
ನಡೆದವ್ರಿಗೆ.
ಹೌದು.
ಯಾರ ಹೊಟ್ಯಾಗ ಅಸತ್ಯ ಅನ್ನೋದು ಭಾವನಾ ಅದ, ಅದೇ ಅಡಿಗೆ ಅವ್ರ ಹೊಟ್ಯಾಗ ಹೋಗಿ ಇಸ ಆಗ್ತದ ಅತ್ತ ಹಿಂಗ ಅಡಿಗೆ ಮಾಡ್ತಾಳ.
ಅದ. ಹಾ ಹಾ ಹಾ. ಹಿಂಗ ಅಡಿಗೆ ಮಾಡ್ತಾಳ. ಹೆಂಗ?
ಮಾಸ ಬಾಯಿ ಹಾಕ್ಯಾಳ ಮನದಾಗೊಂದ ಹುಜುತಿ. ಎಡಿ ಮಾಡಿಕೊಂಡ್ರೆ ಚಾಳೆಲ್ಲರಿಗೆ ಸಾಲ ಪಂಗತಿ.
ಎಲ್ಲರಿಗೆ
ಸತ್ಯದ ನಡೆದವ್ರಿಗೆ ಅಡಗಿ ಅಮೃತೈತಿ, ಮೆತ್ತೆ ನಡೆದವ್ರಿಗೆ ಬಾಳಾಗೋದು ಫಜೀತಿ. ಸತ್ಯದ ನಡೆದವ್ರಿಗೆ ಅಡಗಿ ಅಮೃತೈತಿ, ಮಿಥ್ಯೆ ನಡೆದವ್ರಿಗೆ ಬಾಳಾಗೋದು ಫಜೀತಿ.
ಕಂಬಳಿ ಕೊಟ್ಟನು
ನನಗ ಎತ್ತೆ ಸುಳ್ಳು ಹೈರಾಣಾಗ ಬ್ಯಾಡೋ ಬೆನ್ನ ಹತ್ತೆ.
ಸುಳ್ಳಿ ಹೈರಾಣಾಗ ಬ್ಯಾಡೋ ಬೆನ್ನ ಅಮಸದ ಕಂಬಳಿ ಕೊಟ್ಟನು
ನನಗ ಎತ್ತೆ ಸುಳ್ಳು ಹೈರಾಣಾಗ ಬ್ಯಾಡೋ ಬೆನ್ನ ಹತ್ತೆ.
ಸುಳ್ಳಿ ಹೈರಾಣಾಗ ಬ್ಯಾಡೋ ಬೆನ್ನ
ಮದಗೊಂಡ ಮುತ್ಯ ತುಕಾರ್ನ ಬಹಳ ಪ್ರೀತಿ.
ಮ್ಯಾಲ
ಕೆಟ್ಟ ಮಂದಿ ಜೋಡಿ ಬ್ಯಾಡಂದು ದೋಸ್ತಿ. ಮದಗೊಂಡ ಮುತ್ಯಂದು ತುಕಾರಮ್ನ ಮ್ಯಾಲ ಬಹಳ ಪ್ರೀತಿ. ಕೆಟ್ಟ ಮಂದಿ ಗೂಡ ಬ್ಯಾಡಂದು ದೋಸ್ತಿ. ಅಮಸಿದ ಕವಿ ಬರದ ಕೊಂತ್ಯವ ಹಚ್ಚಿದಂಗ ಜ್ಯೋತಿ. ಇಲ್ಲಿಗೆ 41 ವರ್ಷ ಸಂಘ ನಡದೈತಿ. ಅಮಸಿದ ಕವಿ ಬರದ ಕೊಂತ್ಯವ ಹಚ್ಚಿದಂಗ ಜ್ಯೋತಿ. ಇಲ್ಲಿಗೆ 41 ವರ್ಷ ಸಂಘ ನಡದೈತಿ.
ಕಂಬಳಿ ಕೊಟ್ಟನು
ನನಗ ಎತ್ತೆ ಸುಳ್ಳು ಹೈರಾಣಾಗ ಬ್ಯಾಡೋ ಬೆನ್ನ ಹತ್ತೆ.
ಸುಳ್ಳಿ ಹೈರಾಣಾಗ ಬ್ಯಾಡೋ ಬೆನ್ನ ಅಮಸದ ಕಂಬಳಿ ಕೊಟ್ಟನು
ನನಗ ಎತ್ತೆ ಸುಳ್ಳು ಹೈರಾಣಾಗ ಬ್ಯಾಡೋ ಬೆನ್ನ ಹತ್ತೆ.
ಸುಳ್ಳಿ ಬ್ಯಾಡೋ ಬೆನ್ನ.